ಅಗ್ರಗಣ್ಯ ಸ್ಥಾನದೊಳಗದ. ಹಬ್ಬ ಹರಿದಿನಗಳು ಬಂದು ಅಂದ್ರೆ ಪುರಾಣಗಳನ್ನ ಹಚ್ತಾರ. ಶ್ರಾವಣ ಬತ್ತಪ್ಪ ಅಂತಂದ್ರ ಒಂದು ತಿಂಗಳ ಗಂಟ್ಲೆ ಪುರಾಣ ಹಚ್ತಾರ. ನವರಾತ್ರಿ ಬಂದ್ರ 9 ದಿವಸ ಪುರಾಣ ಹಚ್ತಾರ. ಇದ್ರ ಅರ್ಥ ಏನಪ್ಪಾ ಅಂತಂದ್ರ ನಾವ್ ಹ್ಯಾಂಗ ಬದುಕಬೇಕಾಗ್ಯದ, ಹ್ಯಾಂಗ ಬಾಳಿ ಹೋಗಬೇಕಾಗ್ಯದ ಅನ್ನೋದು ಅರ್ಥ ಆಗ್ಬೇಕು ಅನ್ನೋ ಸಲುವಾಗಿ ಹಚ್ತಾರ ಅವ್ರು. ನಾವು ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ತೀವಿ. ಎಂತೆಂಥ ಹಬ್ಬ ಹರಿದಿನಗಳು? ಮೊನ್ನೆ ಮೊನ್ನೆ ಗಣೇಶ ಚತುರ್ಥಿ ಆಯ್ತು. ಗಣೇಶ ಚತುರ್ಥಿ ಮುಗಿದ ಕೂಡಲೇ ನವರಾತ್ರಿ ಬಂತು. ಇನ್ನು ಮುಂದೆ ದೀಪಾವಳಿ ಬರ್ತದ. ಅದ್ರ ಮುಂದೆ ಬೇರೆ ಬೇರೆ ಹಬ್ಬಗಳು ಬರ್ತಾವ. ಎಲ್ಲಾ ಹಬ್ಬಗಳು ಒಂದೊಂದು ಸಂದೇಶವನ್ನು ಕೊಟ್ಟು ಹೋಗ್ತಾವ ಜೀವನಕ್ಕೆ. ಈ ಹಬ್ಬವನ್ನು ನೀವು ಆಚರಣೆ ಮಾಡಿದ್ರಂದ್ರ ನೀವು ಹಿಂಗೆ ಬದುಕಬೇಕಂತ ಒಂದು ಸಂದೇಶವನ್ನು ಕೊಡ್ತದ. ಹಂಗ ನಾವು ಮನೆ ಗಣೇಶ ಚತುರ್ಥಿ ಆಚರಣೆ ಮಾಡಿದಿಲ್ಲ. ಗಣೇಶ ಚತುರ್ಥಿ ಆಚರಣೆ ಮಾಡಿದ್ವಿ. ಆ ಆಚರಣೆ ಸಂದೇಶ ಏನಪ್ಪಾ ಅಂತಂದ್ರ ಭವ್ಯವಾಗಿರ್ತಕ್ಕಂಥ ಸಂದೇಶ ಕೊಟ್ಟು ಅದ ಗಣೇಶ ಏನು ಕೊಟ್ಟಪ್ಪ ಅಂತಂದ್ರ, ಯಾರು ನಿನ್ನ ಪ್ರೀತಿ ಭಕ್ತಿ ಗೌರವದಿಂದ ಹೊತ್ತಿ, ಯಾರು ನಮ್ಮನ್ನು ಹೊತ್ತಿ ಎತ್ತಿ ಮೆರೆಸ್ತಾರ ಅವರೇ ನಮ್ಮನ್ನ ಮುನಿಸ್ತಾರ. ಅದ್ರಾಗ ಏನ್ ಎರಡು ಮಾತಿಲ್ಲ. ಆದ್ರೆ ಇದು ಕೊಡ್ತಕ್ಕಂಥ ಸಂದೇಶ ಏನದ ಅಂತಂದ್ರ, ಹ್ಯಾಂಗ ಬದುಕಬೇಕಾಗ್ಯದ, ಯಾರೊಂದಿಗೆ ಯಾವ ವ್ಯವಹಾರ ಮಾಡ್ಬೇಕಾಗ್ಯದ, ಯಾರೊಂದಿಗೆ ಎಷ್ಟು ಪ್ರೀತಿಯಿಂದ ಇರಬೇಕಾಗ್ಯದ, ಯಾರೊಂದಿಗೆ ಎಷ್ಟು ಗೌರವ ಭಾವದಿಂದ ಉಳಿಬೇಕಾಗ್ಯದ, ಎಲ್ಲಿ ದಾನ ಮಾಡಬೇಕು, ಎಲ್ಲಿ ದಾನ ಮಾಡಬಾರ್ದು, ಯಾವ ಹಣವನ್ನು ಎಲ್ಲಿ ವ್ಯಯ ಮಾಡಬೇಕು ಅನ್ನೋದನ್ನ ಗಣೇಶ ನಮ್ಮ ನಿಮಗೆಲ್ಲ ತೋರಿಸಿಕೊಟ್ಟಿದ್ದಾನೆ.